Hello friends, welcome to InfoTV Kannada. ಭಾರತದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕರೋನಾ ಆವರಿಸಿದ ನಂತರ ಸುಮಾರು ಒಂದು ವರ್ಷದಲ್ಲಿ ಲಸಿಕೆಗಳು ಮಾರುಕಟ್ಟೆಗೆ ಪ್ರವೇಶಿಸಿದವು. ಕೇಂದ್ರ ಸರ್ಕಾರ ಅವುಗಳನ್ನು ಉಚಿತವಾಗಿ ಜನರಿಗೆ ನೀಡಿತು. ಅವುಗಳಲ್ಲೊಂದು ಕೋವಿಶೀಲ್ಡ್ ಸಹ ಒಂದು. ಇದು ಬ್ರಿಟನ್ನ ಲಸಿಕಾ ತಯಾರಿಕೆ ಕಂಪನಿಯಾದ ಆಕ್ಸ್ಫರ್ಡ್ ಆಸ್ಟ್ರಾಜೆನಿಕಾ ಕಂಪನಿಯಿಂದ ತಯಾರಾದಂಥ ಲಸಿಕೆ ಇದು. ಆದರೆ ಇದರಿಂದ ಅಡ್ಡ ಪರಿಣಾಮಗಳಾಗಿವೆ ಎಂದು ಬ್ರಿಟನ್ನ ನ್ಯಾಯಾಲಯದಲ್ಲಿ ಈಗ ಆ ಕಂಪನಿ ತಪ್ಪನ್ನು ಒಪ್ಪಿಕೊಂಡಿದೆ. ಪ್ರತಿಷ್ಠಿತ ಔಷಧ ತಯಾರಿಕಾ ಕಂಪನಿ ಬ್ರಿಟನ್ ಮೂಲದ ಆಸ್ಟ್ರಾಜೆನಿಕಾ ತಾನು ಅಭಿವೃದ್ಧಿಪಡಿಸಿದ ಕೋವಿಡ್ ನೈನ್ಟೀನ್ ಲಸಿಕೆಯಿಂದ ಅಪರೂಪದ ಅಡ್ಡ ಪರಿಣಾಮ ಆಗುತ್ತದೆ ಎಂದು ತನ್ನ ತಪ್ಪನ್ನು ಒಪ್ಪಿಕೊಂಡಿದೆ. ಇದನ್ನು ಥ್ರೋಂಬೋಸಿಸ್ ವಿತ್ ಥ್ರೋಂಬೋಸೈಟೋಪೀನಿಯಾ ಸಿಂಡ್ರಮ್ ಎಂದು ಕರೆಯಲಾಗುತ್ತದೆ. ಶಾರ್ಟ್ ಫಾರ್ಮಲ್ಲಿ ಹೇಳೋದಾದರೆ ಟಿ ಎಸ್ ಎಸ್ ಎಂದು ಕರೀತಾರೆ ಇದನ್ನು. ಕೋವಿಡ್ ಲಸಿಕೆಯಿಂದ ಆದ ಗಂಭೀರ ಆರೋಗ್ಯ ಸಮಸ್ಯೆಗಳು ಹಾಗೂ ಸಾವು ಪ್ರಕರಣಗಳ ಕುರಿತ ವಿಚಾರಣೆ ನಡೆಸುತ್ತಿರುವ ಬ್ರಿಟನ್ ನ್ಯಾಯಾಲಯದ ಎದುರು ಆಸ್ಟ್ರಾಜೆನಿಕಾ ಸಂಸ್ಥೆ ತಪ್ಪೊಪ್ಪಿಕೊಂಡಿರುವುದು ಭಾರತದ ಪಾಲಿಗೆ ನಿಜಕ್ಕೂ ಶಾಕಿಂಗ್ ಸಂಗತಿಯಾಗಿದೆ. ನ್ಯಾಯಾಲಯಕ್ಕೆ ಸಲ್ಲಿಸಿರುವ ಮಾಹಿತಿಗಳ ಪ್ರಕಾರ ಆಸ್ಟ್ರಾಜೆನಿಕಾ ಸಂಸ್ಥೆ ಹಾಗೂ ಆಕ್ಸ್ಫರ್ಡ್ ವಿವಿ ಸಹಯೋಗದಲ್ಲಿ ಅಭಿವೃದ್ಧಿಪಡಿಸಲಾದ ಲಸಿಕೆಯನ್ನು ಭಾರತದ ಸೀರಮ್ ಇನ್ಸ್ಟಿಟ್ಯೂಟ್ ತಯಾರಿಸಿತು. ಇದಕ್ಕೆ ಕೋವಿಶೀಲ್ಡ್ ಎಂದು ಹೆಸರಿಟ್ಟಿತು. ಈ ಲಸಿಕೆಯಿಂದ ಅಪರೂಪದ ಸನ್ನಿವೇಶ ಸನ್ನಿವೇಶಗಳಲ್ಲಿ ಥ್ರೋಂಬೋಸಿಸ್ ವಿತ್ ಥ್ರೋಂಬೋಸೈಟೋಪೀನಿಯಾ ಸಿಂಡ್ರಮ್ ಎದುರಲ ಎದುರಾಗಲಿದೆ ಎಂದು ಇದೀಗ ಆಸ್ಟ್ರಾಜೆನಿಕಾ ಹೇಳಿದೆ. ಭಾರತದಲ್ಲಿ ಕೋಟ್ಯಾಂತರ ಮಂದಿಗೆ ವ್ಯಾಪಕವಾಗಿ ಕೋವಿಶೀಲ್ಡ್ ಲಸಿಕೆಯನ್ನು ನೀಡಲಾಗಿತ್ತು. ಕೋವಿ ಕೋವಿಡ್ ಸಾಂಕ್ರಾಮಿಕ ವ್ಯಾಪಿಸುತ್ತಿದ್ದ ವೇಳೆ ಎರಡೆರಡು ಡೋಸ್ ಲಸಿಕೆ ಸಹ ನೀಡಲಾಗಿತ್ತು. ಹೀಗಾಗಿ ಸಹಜವಾಗಿಯೇ ಆತಂಕವನ್ನು ಎಲ್ಲರಲ್ಲೂ ಮನೆ ಮಾಡಿದೆ. ಥ್ರೋಂಬೋಸಿಸ್ ವಿತ್ ಥ್ರೋಂಬೋಸೈಟೋಪೆನಿಯಾ ಸಿಂಡ್ರಮ್ ಅನ್ನೋದು ಅತ್ಯಂತ ಅಪರೂಪದ ಆರೋಗ್ಯ ಪರಿಸ್ಥಿತಿ. ಈ ಅಡ್ಡ ಪರಿಣಾಮ ಉಂಟಾದಾಗ ದೇಹದಲ್ಲಿ ಎಲ್ಲೆಂದರಲ್ಲಿ ರಕ್ತ ಹೆಪ್ಪುಗಟ್ಟುತ್ತದೆ. ರಕ್ತದಲ್ಲಿ ರಕ್ತ ಕಣಗಳ ಪ್ರಮಾಣ ಕುಸಿತವಾಗುತ್ತದೆ. ರಕ್ತ ಹೆಪ್ಪುಗಟ್ಟಲು ನೆರವಾಗುವ ಈ ಕಣಗಳಲ್ಲಿ ಕುಸಿತವಾದರೆ ಅದು ಮಾರಣಾಂತಿಕ ಆಗಬಲ್ಲದು ಎಂದು ಸಹ ತಿಳಿಸಿದ್ದಾರೆ. ಕೋವಿಶೀಲ್ಡ್ ಮಾತ್ರವಲ್ಲ, ಇನ್ನೂ ಬೇರೆ ಬೇರೆ ರೀತಿಯ ಒಂದು ಲಸಿಕೆಗಳು ಅಪಾಯಕಾರಿ ಅನ್ನೋದನ್ನು ಸಹ ಇಲ್ಲಿ ತಿಳಿಸಿದ್ದಾರೆ. ಹಾಗೆ ನೋಡಿದರೆ ಈ ರೀತಿ ರಕ್ತ ಹೆಪ್ಪುಗಟ್ಟುವ ಅಡ್ಡ ಪರಿಣಾಮ ಕೇವಲ ಕೋವಿಶೀಲ್ಡ್ ಮಾತ್ರವಲ್ಲ, ಹಲವು ಲಸಿಕೆಗಳು ಸಹ ಕಂಡುಬಂದಿದೆ. ಪಾಶ್ಚಾತ್ಯ ದೇಶಗಳಲ್ಲಿ ನೀಡಲಾದ ವೆಕ್ಸ್ರೇವಿಯಾ, ಭಾರತದಲ್ಲಿ ನೀಡಲಾದ ಆಸ್ಟ್ರಾಜೆನಿಕಾ ಸಂಸ್ಥೆಯ ಕೋವಿಶೀಲ್ಡ್ ಹಾಗೂ ಜಾನ್ಸನ್ ಅಂಡ್ ಜಾನ್ಸನ್ ಕಂಪನಿಯ ಜಾನ್ಸಿನ್ ಕೋವಿಡ್ ನೈನ್ಟೀನ್ ಲಸಿಕೆಗಳಲ್ಲಿ ಈ ರೀತಿ ಅಡ್ಡ ಪರಿಣಾಮ ಆಗಬಹುದು ಎಂದು ತಜ್ಞರು ವಿಶ್ಲೇಷಿಸಿದ್ದಾರೆ. ದೇಹದಲ್ಲಿ ಇರುವ ರೋಗ ನಿರೋಧಕ ಶಕ್ತಿಯು ಲಸಿಕೆಗೆ ಪ್ರತಿಕ್ರಿಯೆ ನೀಡುವ ಹಂತದಲ್ಲಿ ಪ್ರತಿರೋಧಕಗಳನ್ನು ನಿರ್ಮಿಸುತ್ತದೆ. ಈ ಪ್ರತಿರೋಧಕಗಳು ರಕ್ತ ಹೆಪ್ಪುಗಟ್ಟುವಿಕೆಗೆ ಕಾರಣವಾಗುವ ಪ್ರತಿರೋಧಕಗಳ ಪ್ರೋಟೀನ್ಗಳ ಮೇಲೆ ದಾಳಿನ ನಡೆಸುತ್ತವೆ. ಹೀಗಾಗಿ ಈ ಸಮಸ್ಯೆ ಎದುರಾಗುತ್ತದೆ ಅಂತ ತಿಳಿಸಿದ್ದಾರೆ.
ಈ ಒಂದು T S ಎಸ್ನಲ್ಲಿ ಎರಡು ವಿಧಗಳಿದ್ದು ಆ ವಿಧಗಳಲ್ಲಿ ಟೈರ್ ಒನ್ ಹಾಗೂ ಟೈರ್ ಟೂ ಎಂದು ಗುರುತಿಸಲಾಗುತ್ತದೆ. ಯಾವ ವಿಧದ ಅಡ್ಡ ಪರಿಣಾಮ ಆದರೆ ದೇಹದಲ್ಲಿ ಯಾವೆಲ್ಲ ಲಕ್ಷಣಗಳು ಕಾಣಸಿಗುತ್ತವೆ ಅನ್ನೋದನ್ನು ವಿವರಣೆ ಇಲ್ಲಿ ನೀಡ್ತೀನಿ ನೋಡಿ. ಟೈರ್ ಒನ್ ಆದರೆ ಮೆದುಳು, ಜೀರ್ಣಾಂಗ, ಕಾಲು ಹಾಗೂ ಶ್ವಾಸಕೋಶಗಳಲ್ಲಿ ರಕ್ತ ಹೆಪ್ಪುಗಟ್ಟುತ್ತದೆ, ರಕ್ತ ಕಣಗಳ ಸಂಖ್ಯೆ ಕುಸಿತವಾಗುತ್ತೆ. ಯುವಕರಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತೆ. ಜೊತೆಯಲ್ಲೇ ಇದು ಮಾರಣಾಂತಿಕ ಸಹ. ಟೈರ್ ಟು ಕಾಲು ಹಾಗೂ ಶ್ವಾಸಕೋಶದಲ್ಲಿ ಸಾಮಾನ್ಯವಾಗಿ ರಕ್ತ ಹೆಪ್ಪುಗಟ್ಟುತ್ತೆ, ದೇಹದಲ್ಲಿ ರಕ್ತ ಕಣಗಳ ಸಂಖ್ಯೆ ಸಹ ಕುಸಿತ ಆಗುತ್ತೆ. ಈ ಒಂದು T S S ರೋಗಗಳ ರೋಗಗಳ ಲಕ್ಷಣಗಳೇನು ಅಂದರೆ, T S S ಕಾಡಲು ಆರಂಭಿಸಿದಾಗ ಹೆಚ್ಚಾಗಿ ತಲೆನೋವು ಬರುತ್ತೆ, ಹೊಟ್ಟೆ ನೋವು ಬರುತ್ತೆ, ಕಾಲು ಊತ ಸಹ ಕಾಣಿಸಿಕೊಳ್ಳುತ್ತದೆ, ಉಸಿರಾಟ ಕಷ್ಟಕರ ಎನಿಸುತ್ತೆ, ಯೋಚನೆ ಮಾಡಲು ಕಷ್ಟಕರವಾದ ಒಂದು ಮನಸ್ಥಿತಿ ಎದುರಾಗುತ್ತೆ. ಲಸಿಕೆ ಬಳಿಕ ಈ ಲಕ್ಷಣಗಳು ಕಂಡುಬಂದರೆ ಕೂಡಲೇ ನೀವು ವೈದ್ಯರನ್ನು ಸಂಪರ್ಕಿಸಬೇಕಾಗುತ್ತದೆ. ವೈದ್ಯರು positive anti P F four ಪರೀಕ್ಷೆ ಮಾಡಿ ಏನು ರೋಗ ಅಂತ ಪತ್ತೆ ಮಾಡಿ ಅದಕ್ಕೆ ತಕ್ಕನಾದ ಒಂದು ಮೆಡಿಸನ್ಗಳನ್ನ ನಿಮಗೆ ಅವರು ನೀಡ್ತಾರೆ. ಸೊ ಯಾರಿಗಾದರೂ ನಿಮಗೇನಾದ್ರು ಈ ರೀತಿಯ ಒಂದು ಅಡ್ಡ ಪರಿಣಾಮಗಳಾಗ್ತಾ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಾಗಿದ್ದು ಇವತ್ತಿನ ವಿಶೇಷವಾದ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.